ಬಾ, ಬರಬೇಕು, ಟೈಮ್ ಆಗಿದೆ. ಹಾ, ಎಷ್ಟು ಕರೆದ್ರೂ ಬರಲ್ಲ ಅಂತಾರೆ. ಇವಾಗ ಸಮ್ಮರ್ holidays ಇರೋದ್ರಿಂದ ಎಷ್ಟು ಮಕ್ಕಳು ನೈಟ್ ಹತ್ತು ಗಂಟೆ ಆದರೂ ಇನ್ನೂ ಆಟ ಆಡಬೇಕು, ಆಟ ಆಡಬೇಕು. ನಾವು ಬರಲ್ಲ ಬರಲ್ಲ. ಅಲ್ಲಿನೂ ಅಲ್ಲಿ ಅಷ್ಟು ಮಕ್ಕಳು ಆಟ ಆಡ್ತಿದ್ದಾರೆ ನೋಡಿ. ಎಷ್ಟು ಮಕ್ಕಳು ಹತ್ತು ಗಂಟೆ ಆದರೂ ಮಕ್ಕಳು ಇವಾಗ ಆಟ ಆಡ್ತಾರೆ. ಅಂದರೆ ಸಮ್ಮರ್ ಹಾಲಿಡೇನ ಅಷ್ಟು ಎಂಜಾಯ್ ಮಾಡ್ತಿದ್ದಾರೆ ಮಕ್ಕಳು. ಮನೆಗೆ ಬಾ ಅಂದರೂ ಬರಲ್ಲ. ಇಲ್ಲಿ ಡೈಮಂಡ್ ಸ್ಟಾರ್ ರಾಣಿಯವರು ಕೂಡ ಇಷ್ಟು ಆಟಗಳು ಆಡ್ತಾ ಇದ್ದಾರೆ. ಹತ್ತು ಗಂಟೆ ಆದರೂ ಯಾರೂ ಇದು ಮಾಡಲ್ಲ. ಸೊ ನನ್ನ ಯೂಟ್ಯೂಬ್ ವ್ಲಾಗ್ ಇದು. ನಮ್ಮದು ಸ್ವಲ್ಪ ಯೂಟ್ಯೂಬ್ ಚಾನಲ್ನ ಪ್ರಮೋಷನ್ ಮಾಡಿಕೊಡ್ರಿ ರಾಣಿಯವರೇ. ವಿ ಬೇಡ ನಮಗೆ, <laughs> ನೀವು ನೀವು ಸ್ಟಾರು. ಒಂದು ನಿಮಿಷ, ರಾಣಿಯವ್ರ ಕೈಯಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ಪ್ರಮೋಷನ್ ಮಾಡಿಸ್ತೀನಿ. She is diamond star. Next ಮಾಡಿಸ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಮಾಡಿಸ್ತೀನಿ. Okay, take care, bye.